ಮುಂದಿನ ವೇಷಧಾರಿ ಕನ್ನಡದ ಭಾಗವಾಗಿರುವ ಕೂರ್ಗಿ ಒಡೆತನದ ಕೂರ್ಗಿ ರಾಜ್ಯದ ಕೊಡವನಾಗಿ ಬಂದಿರುವ ಯೋಗೇಶ್ ಮಾಯಣ್ಣನವರು. ನಮ್ಮ ರಾಜ್ಯದಿಂದ ಕ್ರೀಡಾಪಟುಗಳು, ಯೋಧರನ್ನ ಕೊಟ್ಟಿರುವಂತ ನಾಡು ಕೊಡವ ನಾಡು. ಆ ವೇಷಧಾರಿಯಾಗಿ ಯೋಗೇಶ್ ಅವರು ಪ್ರಸ್ತುತಪಡಿಸಿದ್ದಾರೆ. ಮುಂದಿನ ವೇಷಧಾರಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಾಗಿ ನಮ್ಮ ನಿಖಿಲ್ ಅವರು ಪ್ರಸ್ತುತಪಡಿಸಿದ್ದಾರೆ. ರಾಣಿ ಚೆನ್ನಮ್ಮನ ಬಲಗೈ ಬಂಟನಾಗಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ನಾಡಿಗಾಗಿ ಬ್ರಿಟಿಷರ ವಿರುದ್ಧ ಹೋರಾಡಿ ಜೀವವನ್ನು ಅರ್ಪಿಸಿದ ವೀರ ಹೋರಾಟಗಾರ. ಮುಂದಿನ ವೇಷಧಾರಿ ನಾಲ್ವಡಿ ಕೃಷ್ಣರಾಜ ಒಡೆಯರಾಗಿ ಪ್ರಸ್ತುತಪಡಿಸಿದವರು ಸಮೀರ್ ರಂಜನ್ ಪಾಂಡರವರು. ಮೈಸೂರು ಒಡೆಯರ್ ಸಂಸ್ಥಾನದ ರಾಜರಾಗಿ ನಾಡು ನುಡಿಗಾಗಿ, ಏಳಿಗೆಗಾಗಿ ದುಡಿದಂಥ ನಾಲ್ವಡಿ ಕೃಷ್ಣರಾಜ ಒಡೆಯರು ಆಧುನಿಕ ಮಹಾರಾಜ. ಈ ಮಹಾರಾಜರಾಗಿ ಸಮೀರ್ ಪಾಂಡರವರು ಪ್ರಸ್ತುತಿಪಡಿಸಿದ್ದಾರೆ. ನಮ್ಮ ಮುಂದಿನ ವೇಷಧಾರಿ ಬೆಂಗಳೂರಿನ ನಿರ್ಮಾತೃ ಕೆಂಪೇಗೌಡರ ವೇಷಧಾರಿಯಾಗಿ ನಾಗರಾಜ್ ಶಾಸ್ತ್ರಿ ಅವರು ಪ್ರಸ್ತುತಪಡಿಸಿದ್ದಾರೆ. ನಾವು ನೀವು ಇಂದಿಗೆ ನೋಡುತ್ತಿರುವ ಆಧುನಿಕ ಬೆಂಗಳೂರನ್ನ ನಿರ್ಮಾಣ ಮಾಡಿದಂತ ಕೆಂಪೇಗೌಡರಿಗೆ ಒಂದು ಜೋರಾದ ಚಪ್ಪಾಳೆ ಅಂತ ಬರಲಿ. ಕೆಂಪೇಗೌಡರಿಗೆ, ಕೆಂಪೇಗೌಡರಿಗೆ, ಕೆಂಪೇಗೌಡರಿಗೆ. ಈ ಎಲ್ಲ ಕನ್ನಡ ಅಭಿಮಾನಿಗಳು ಕನ್ನಡ ನಾಡನ್ನ ನಿರ್ಮಿಸಿದಂತ ಈ ಐದು ವಸ್ತ್ರಧಾರಿಗಳಿಗೆ ಎದ್ದು ನಿಂತ ಚಪ್ಪಾಳೆ ಮುಖಾಂತರ ಆ ಹಿರಿಯ ನಾಗರಿಕರಿಗೆ ನಾವು.